ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಹತ್ತು ಸಾವಿರ ಶಿಕ್ಷಕರ ಹುದ್ದೆಗಳ ಭರ್ತಿಗೆ ಆರ್ಥಿಕ ಇಲಾಖೆಗೆ ಅನುಮತಿ ಕೋರಲಾಗಿದೆ ಎಂದು
ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕಳಿಸಿದ್ದೀನಿ, ಹತ್ತು ಸಾವಿರ ಟೀಚರ್ಸ್ ಬೇಕು ಅಂಥೇಳಿ. ಹತ್ತು ಸಾವಿರ
ಹದಿನೈದೂವರೆ ಸಾವಿರ ಹದಿನೈದುವರೆ ಸಾವಿರ ಖಾಲಿ ಹುದ್ದೆಗಳು ಇನ್ನು ಜಾರಿ ಮಾಡ್ತಕ್ಕಂಥ ತುಂಬತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಆಗ
ಕರ್ನಾಟಕ ರಾಜ್ಯದಲ್ಲಿ ಪದವಿ, ಸ್ನಾತಕೋತ್ತರ ಪದವಿ, ಬಿಎಡಿ, ಇತರೆ ಶಿಕ್ಷಕರ ತರಬೇತಿ ಶಿಕ್ಷಣವನ್ನು ಪಡೆದಿರುವ ನಿರುದ್ಯೋಗಿ ಯುವಕ ಯುವತಿಯರಿಗೆ ಸದ್ಯದಲ್ಲೇ ಗುಡ್ ನ್ಯೂಸ್ ಸಿಗುವ ಸಾಧ್ಯತೆ ಇದೆ ಎನ್ನಲಾಗುತ್ತಿದೆ. ಹೌದು, ನೀತಿ ಸಂಹಿತೆ ಅವಧಿ ಮುಗಿದ ನಂತರ ಕರ್ನಾಟಕ ಸರ್ಕಾರ ಖಾಲಿ ಇರುವ ಶಿಕ್ಷಕ ಸಿಬ್ಬಂದಿಗಳ ಭರ್ತಿ ಮಾಡುವುದಾಗಿ ಹೇಳಿತ್ತು. ಈಗ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಹತ್ತು ಸಾವಿರ ಶಿಕ್ಷಕರ ಹುದ್ದೆಗಳ ಭರ್ತಿಗೆ ಆರ್ಥಿಕ ಇಲಾಖೆಗೆ ಅನುಮತಿ ಕೋರಲಾಗಿದೆ ಎಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವ ಎಸ್ ಮಧು ಬಂಗಾರಪ್ಪ ತಿಳಿಸಿದ್ದಾರೆ.
ತಕ್ಕಂಥದ್ದು. ಮತ್ತು ನಾನು ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕಳಿಸಿದ್ದೀನಿ, ಹತ್ತು ಸಾವಿರ ಟೀಚರ್ಸ್ ಬೇಕು ಅಂಥೇಳಿ. ಹತ್ತು ಸಾವಿರ ಟೀಚರ್ಸಲ್ಲಿ K K R D B ಭಾಗದಲ್ಲಿ ಪರ್ಮಿಷನ್ ಬೇಡ, ಅವರಿಂದ ಅಪ್ರೂವಲ್ ಬೇಕಾಗುತ್ತೆ. ಯಾಕೆಂದರೆ ಫಂಡ್ಸ್ ಅಲೊಕೇಶನ್ ಬೇಕಾಗುತ್ತೆ ಸರ್ಕಾರದಿಂದ. ಅದು K K R D B connected ಅಲ್ಲ. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಅಪ್ರೂವಲ್ ಬೇಡ ನನಗೆ, ಬರೀ ಪರ್ಮಿಷನ್ ಬೇಕಾಗುತ್ತೆ. ಅದನ್ನು ಮೊನ್ನೆ ಅದೇ ಚರ್ಚೆ ಆಯಿತು ವಿಧಾನಸಭೆಯಲ್ಲಿ. ಈಗ ಅದೊಂದು ಸಿಕ್ಬಿಟ್ರೆ ನಾನು ತೊಗೊಂಡ್ಬಿಡ್ತೀನಿ. ಸೊ ಹತ್ತು ಸಾವಿರದಲ್ಲಿ ಆರು ಸಾವಿರದ ಐನೂರು ಟೀಚರ್ಸ್ನ ನಿಮ್ಮ ಭಾಗಕ್ಕೆ ಕೊಡ್ತಾ ಇದ್ದೀನಿ, ಇಡೀ ರಾಜ್ಯದಲ್ಲಿ. ನಾನು ಹೇಳೋದು ಇಡೀ ರಾಜ್ಯದಲ್ಲಿ.
ಅದನ್ನು ಕೂಡ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡೋಣ.
ಇದು ಟೀಚರ್ಗೆ ಹೇಳಿದ್ರಲ್ಲ ಸರ್, ಇತ್ಯರ್ಥ ಪಡಿಸಿ ಸರ್. ಟೀಚರ್ಸ್ ಅದೇ ಈಗ ಹೇಳಿದ್ರಲ್ಲ ಅಷ್ಟೇ ಸರ್.
ಆಮೇಲೆ ಶಾಲಾ ಪದವೀಧರರ ಶಿಕ್ಷಕರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರ್ಕಾರ ಪಾಸಿಟಿವ್ ಆಗಿ ನಾವು ಯೋಚನೆ, ನಾನು ಅದಕ್ಕೆ ಹೇಳಿದೆ ಮಧು ಬಂಗಾರಪ್ಪನಿಗೆ, ತುಮಕೂರಿನಲ್ಲಿ ಇದ್ರು ಅವತ್ತು ಒಂದು ಸಭೆಯಲ್ಲಿ, ಇಲ್ಲಿ ನೀವು ಚಳುವಳಿ ಮಾಡ್ತಾ ಇದ್ರು ಶಾಲಾ ಶಿಕ್ಷಕರು, ಪದವೀಧರರು, ಶಿಕ್ಷಕರು. ನಾನು ಹೇಳಿದೆ, ನೋಡಪ್ಪ, ಹೋಗಿ ಕೂಡಲೇ ಅವ್ರ ಮನವಿ ತಕೊಂಡು ಅವರ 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 ಸಮಸ್ಯೆಗಳು ಏನು ಅಂತ ಹೇಳಿ ಕೇಳಲೇಬೇಕು, ನೇರವಾಗಿ ಹೋಗ್ಬೇಕು, ಸಭೆ ಮುಗಿಸಿ ಅಂತ ಹೇಳಿದೆ. ಅವರು ನೇರವಾಗಿ ಬಂದು ಆ ಸಮಸ್ಯೆಗಳನ್ನ ಬಗೆಹರಿಸಿದ್ದಾರೆ. ಈಗ ಸರ್ಕಾರದ ಹಂತದಲ್ಲಿದೆ. ಅವನ್ನೆಲ್ಲನೂ ಕೂಡ ಬಗೆಹರಿಸ್ತಕ್ಕಂಥ ಪ್ರಯತ್ನವನ್ನ ನಾವು ಪ್ರಾಮಾಣಿಕವಾಗಿ ಮಾಡ್ತೇವೆ. ಆಮೇಲೆ ಸರ್ಕಾರಿ ನೌಕರರು ಖಾಲಿ ಇದ್ದಾವೆ ನಿಜ, ಈಗಾಗಲೇ ಹದಿನೈದೂವರೆ ಸಾವಿರ ಹದಿನೈದುವರೆ ಸಾವಿರ ಖಾಲಿ ಹುದ್ದೆಗಳು ಹಿಂದಿನ ಸರ್ಕಾರ ಆದೇಶ ಹೊರಡಿಸಿದ್ರು ಆರುನೂರ ಎಪ್ಪತ್ತು, ಅವುಗಳನ್ನು ಸೇರಿಸಿ ಈ ವರ್ಷ ಜಾರಿ ಮಾಡ್ತಕ್ಕಂಥ ತುಂಬತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಆಗ್ಬೋದಾ? ಹಾ, ನಿಮಗೆಲ್ಲ ಊಟ ಸಮಯ ಅಲ್ಲ, ಅದನ್ನು ಕೂಡ ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಮಾಡೋಣ.
ಇದು ಟೀಚರ್ಗೆ ಹೇಳಿದ್ರಲ್ಲ ಸರ್, ಇತ್ಯರ್ಥ ಪಡಿಸಿ ಟೀಚರ್ಸ್ ಅದೇ ಈಗ ಹೇಳಿದ್ರಲ್ಲ ಅಷ್ಟೇ sir.
ಆಮೇಲೆ ಶಾಲಾ ಪದವೀಧರರ ಶಿಕ್ಷಕರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರ್ಕಾರ ಪಾಸಿಟಿವ್ ಆಗಿ ನಾವು ಯೋಚನೆ, ನಾನು ಅದಕ್ಕೆ ಹೇಳಿದೆ ಮಧು ಬಂಗಾರಪ್ಪನಿಗೆ, ತುಮಕೂರಿನಲ್ಲಿ ಇದ್ರು ಅವತ್ತು ಒಂದು ಸಭೆಯಲ್ಲಿ, ಇಲ್ಲಿ ನೀವು ಚಳುವಳಿ ಮಾಡ್ತಾ ಇದ್ರು
Yes sir, yes sir.
ಶಾಲಾ ಶಿಕ್ಷಕರು, ಪದವೀಧರರು, ಶಿಕ್ಷಕರು.
Teachers
ನಾನು ಹೇಳಿದೆ ನೋಡಪ್ಪ, ಹೋಗಿ ಕೂಡಲೇ ಅವ್ರ ಮನವಿ ತಕೊಂಡು ಅವರ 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 ಸಮಸ್ಯೆಗಳು ಏನು ಅಂತ ಹೇಳಿ ಕೇಳಲೇಬೇಕು, ನೇರವಾಗಿ ಹೋಗ್ಬೇಕು, ಸಭೆ ಮುಗಿಸಿ ಅಂತ ಹೇಳಿದೆ. ಅವರು ನೇರವಾಗಿ ಬಂದು ಆ ಸಮಸ್ಯೆಗಳನ್ನ ಬಗೆಹರಿಸಿದ್ದಾರೆ. ಈಗ ಸರ್ಕಾರದ ಹಂತದಲ್ಲಿದೆ. ಅವನ್ನೆಲ್ಲನೂ ಕೂಡ ಬಗೆಹರಿಸ್ತಕ್ಕಂಥ ಪ್ರಯತ್ನವನ್ನ ನಾವು ಪ್ರಾಮಾಣಿಕವಾಗಿ ಮಾಡ್ತೇವೆ. ಆಮೇಲೆ ಸರ್ಕಾರಿ ನೌಕರರು ಖಾಲಿ ಇದ್ದಾವೆ ನಿಜ. ಈಗಾಗಲೇ ಹದಿನೈದೂವರೆ ಸಾವಿರ ಹದಿನೈದುವರೆ ಸಾವಿರ ಖಾಲಿ ಹುದ್ದೆಗಳು ಹಿಂದಿನ ಸರ್ಕಾರ ಆದೇಶ ಹೊರಡಿಸಿದ್ರು ಆರುನೂರ ಎಪ್ಪತ್ತು, ಅವುಗಳನ್ನು ಸೇರಿಸಿ ಈ ವರ್ಷ ಜಾರಿ ಮಾಡ್ತಕ್ಕಂಥ ತುಂಬತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಖಾಲಿ ಹುದ್ದೆ.
ಆಗ್ಬೋದಾ? ಆ? ನಿಮಗೆಲ್ಲ ಊಟ ಸಮಯ ಅಲ್ಲ.